ಅಲ್ಲ, ಮಂತ್ರಿಗಳು ಬರ್ತಾ ಇಲ್ಲ ರೀ, ಮಂತ್ರಿಗಳನ್ನು ಕರ್ಸ್ರಿ ಅಂತ ಎಲ್ಲಾರ್ದು ಅಭಿಪ್ರಾಯ ಅದ.
ಉತ್ತರ ಕರ್ನಾಟಕ ಹಿಂಗೆ, ಉತ್ತರ ಕರ್ನಾಟಕ ಹಿಂಗೆ.
ಎಲ್ಲಿ ಒಬ್ರು ಅದಾರ ಒಟ್ಟ. ಇಲ್ಲಿಕ ಒಂದ್ ಹತ್ತು ನಿಮಿಷ ಮುಂದೆ ಹಾಕ್ರಿ, ಅವ್ರು ಬರ್ತಕ ಹೌಸ್ ಮುಂದೆ ಹಾಕಿಬಿಡ್ರಿ. ಒಂದ್ ಅವ್ರು ಬರ್ತಕ, ಮಂತ್ರಿಗಳ ಬರ್ತಕ ಹಾಕ್ರಿ.
ಯಾರಿಗೆ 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 ಮಾತಾಡ್ಬೇಕು ಅಂತ
ಏನ್ ಮಾತಾಡ್ಬೇಕು?
ಯಾರ ಜೊತೆ ಮಾತಾಡ್ಬೇಕು ಅಧ್ಯಕ್ಷರೇ?
ಯಾರು ಎಲ್ಲಾ ಖಾಲಿ ಕುರ್ಚಿ,
ಇಲ್ಲಣ್ಣ, ನಾನು ನಿಮ್ಮವನೇ
ಇದನ್ನ ಸಮರ್ಥನೆ ಮಾಡ್ಕೋಬೇಡಿ
ಕುರ್ಚಿ ಖಾಲಿ.
ಇದ್ದೀನಿ, ಮಾತಾಡ್ಲಿ.
ನೀವು
ನಾನು ನಿಮ್ಮವನೇ ಇದ್ದೀನಿ, ಮಾತಾಡ್ರಿ, ತೊಂದ್ರೆ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರೇ, ಇದನ್ನೆಲ್ಲ ಸಮರ್ಥನೆ ಮಾಡ್ಕೋಬೇಡಿ.
ಎಲ್ಲ ಒಬ್ರೇ ಇಲ್ಲ, ಉಳಿದ ಇಲಾಖೆ ಅವ್ರಿ.
ಮೊದಲನೇ ಬೆಂಚ್ ಇಲ್ಲ, ಎರಡನೇ ಬೆಂಚ್ ಇಲ್ಲ, ಮೂರನೇ ಬೆಂಚ್ ಇಲ್ಲ, ನಾಲ್ಕನೇ ಬೆಂಚ್ ಇಲ್ಲ,
ಅಲ್ಲಿ ಪಿ ಡಬ್ಲ್ಯೂ ಡಿ ಇಲ್ಲ, ಇರಿಗೇಷನ್ ಇಲ್ಲ, ಏನೂ ಇಲ್ಲ, ಏನ್ ಮಾತಾಡೋದು?
ಇಡೀ ಬೆಂಗಳೂರಿನಿಂದ ಅಧ್ಯಕ್ಷರೇ, ಇಡೀ ಬೆಂಗಳೂರು ಆಡಳಿತ ಏನಪ್ಪಾ ಉತ್ತರ ಕರ್ನಾಟಕ belagavi ತಂದಿದ್ದಾರೆ.
ಇದೊಂದು ಇಲ್ಲಗಳ ಸರ್ಕಾರ ಇದು. ಅಲ್ಲ ಸರ್, ಯಾರಿಗೆ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಸರ್, ಹತ್ತು ನಿಮಿಷ ಮುಂದಕ್ಕೆ ಹಾಕಿ,
ಒಬ್ರು ಮಂತ್ರಿಗಳಿಲ್ಲ.
ಅಧ್ಯಕ್ಷರೇ,
ಎಲ್ಲ ಒಳ್ಳೇದಲ್ರಿ ಅದು.
ಹಾಕಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ.
ಹಿರಿಯ
ಅದೇ
ಅಧ್ಯಕ್ಷರೇ,
ಸದಸ್ಯರು
ಪರಂಪರೆ ಸಂಪ್ರದಾಯ ಒಳ್ಳೇದಲ್ಲ.
ಬೆಂಗಳೂರು ಬೆಂಗಳೂರು ಆಡಳಿತನೇ ಇಲ್ಲಿ belagavi ತಂದಿದ್ದಾರೆ.
ಉಪಾಧ್ಯಕ್ಷರೇ, ಕರ್ಸ್ರಿ ಅವ್ರ ಮಂತ್ರಿಗಳನ್ನ ಕರ್ಸ್ರಿ.
ಒಬ್ರು ಮಂತ್ರಿಗಳಿಲ್ಲ.
ಹಿರಿಯ ಸದಸ್ಯರು ಏನೇ ಸಲಹೆ ಕೊಟ್ಟರು ಸಂಬಂಧಪಟ್ಟ ಮಂತ್ರಿ ನನ್ನ ಜವಾಬ್ದಾರಿ
ಪ್ರಿಯಾಂಕ್ ಒಂದ್ ಹತ್ತು ನಿಮಿಷ ದಯಮಾಡಿ ಮುಂದಾಕ್ರಿ.
ಏ ಅದೇ ಅಂತ ಏನ್ ಮಾಡೋದು ಇಲ್ಲಿ ಬೇರೆ ಹೇಳ್ತಾ ಇರೋದು ಅವರು.
ಒಂದ್ ಹತ್ತು ನಿಮಿಷ ಮುಂದೂಡ್ರಿ ಅಧ್ಯಕ್ಷರೇ.
ಆರ್ದೇನೆ ಇಲ್ಲ ನಮ್ಮದ.
ಅಲ್ಲ ಸರ್, ಇವತ್ತೇ ಅರ್ಜೆಂಟ್ ಮಾಡ್ಬಿಡಿ.
ಇದು ಸರ್, ನೀವು ಇರು ಸ್ವಲ್ಪ ನಮಗೂ ನಂಬಿ.
ಅವ್ರು ಯಾರಿಗೂ ಇಷ್ಟ ಇಲ್ಲ ಅಂದ್ರೆ ಅರ್ಜೆಂಟ್ ಮಾಡಿ ಹೋಗ್ಲಿ.
ಹಾ, ನಿಮ್ದೇನೇ ಸಲಹೆ ಇದ್ರು ಕೂಡ
ಒಂದ್ ಹತ್ತು ನಿಮಿಷ ಅರ್ಜೆಂಟ್ ಮಾಡ್ರಿ, ಹತ್ತು ಮಿನಿಟ್.
ಹೌಸ್ ನಡ್ಸಕ್ಕೆ ಅವ್ರಿಗೆ ಇಷ್ಟ ಇಲ್ಲ.
ಸಂಬಂಧಪಟ್ಟ ಸಚಿವರಿಗೆ ತಿಳಿಸ್ತೀವಿ.
ಮಾನ್ಯ ಉಪಾಧ್ಯಕ್ಷರೇ,
ನಿಮಿಷ, ಸಿದ್ದು ಒಂದ್ ನಿಮಿಷ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಧ್ವನಿ ಈಗ ಕ್ಷೀಣಿಸ್ಬಿಡ್ತಲ್ಲ ಸರ್, ನಿಮ್ಮ ಧ್ವನಿ ಇಲ್ಲಿ ಅದೇ ಯಾರು ಇಲ್ಲ ಅಂದಾಗ ನಿಮ್ಮ
ಚಾನ್ಸೇ ಇಲ್ಲ. ನಾನು ಅದೇ ಹೇಳ್ತಾ ಇರೋದು,
ಸುನಿಲ್ ಅವರ
ಧ್ವನಿ ಕ್ಷೀಣಿಸ್ಬಿಡ್ತಲ್ಲ.
ಸಂಬಂಧ ಏನೇ ಸಲಹೆ ಇದ್ರೂ ಕೂಡ
ಸುನಿಲ್ ಅವರ
ಶೇ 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 ಶೇ
ಸಂಬಂಧಪಟ್ಟ ಸಚಿವರಿಗೆ ತಿಳಿಸೋದು ನನ್ನ
ಸುನಿಲ್ ಅವರ
ಏನು ಬೇಡ, ಏನ್ ತಿಳ್ಸೋದೇನ್ ಬೇಡ.
ಜವಾಬ್ದಾರಿ ಅಷ್ಟೇ. ಈಗ ಧ್ವನಿ ಏನಿದೆ,
ನಿಮ್ಮ ಸಚಿವರು ಸಚಿವರ ಜೊತೆಗೆ ಎಷ್ಟು ಕೋಆರ್ಡಿನೇಷನ್ ಇದೆ ನಮ್ಗೆ ಗೊತ್ತಿದೆ.
ಈ
ಸುನಿಲ್ ಅವರ
ನೀವು ತಿಳ್ಸೋದ್ ಅಗತ್ಯ ಇಲ್ಲ.
ಪರಿಸ್ಥಿತಿ ಏನು ಅಂದ್ರೆ
ಕೋಆರ್ಡಿನೇಷನ್ ಬಗ್ಗೆ ಮಾತಾಡೋದು ಇವಾಗ ಸೂಕ್ತ ಅಲ್ಲ.
ನೀವು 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 ಸದಸ್ಯರು ಹೇಳಿದ್ದನ್ನ ಅವ್ರು ತಗೊಳ್ಳಿ ಸಾಕು.
ವಿರೋಧ ಪಕ್ಷದಲ್ಲಿದ್ದವರು ಸದ್ಯಕ್ಕೆ ಕೋಆರ್ಡಿನೇಷನ್ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಒಳ್ಳೇದು.
ಸುಮ್ನೆ ನೀವು ಇದನ್ನ ಸಮರ್ಥನೆ ಮಾಡ್ಕೋತೀರಿ ಅಂದ್ರೆ, ಅಲ್ಲ ಇದನ್ನ ಸಮರ್ಥನೆ ಮಾಡ್ಕೋತೀರಲ್ಲ,
ಕೋಆರ್ಡಿನೇಷನ್ ನೋಡಿದೀವಿ, ಬೆಂಗಳೂರು
ಅಧಿಕಾರಿಗಳ
ಇದನ್ನ ಸಮರ್ಥನೆ ಮಾಡ್ಕೋತೀರಾ?
ಒಳಗಡೆ ಯಾರು ಬಿಡ್ಬೇಕು,
ಅಧಿಕಾರಿಗಳ ಗ್ಯಾಲರಿಯಲ್ಲಿ
ನೀವು ಇಲ್ಲಿ ಕೂತಾಗ ಏನ್
ವಾಕೌಟ್ ಯಾರು
ಯಾರು ಇಲ್ಲ.
ಮಾಡಿದ್ರಿ?
ಮಾಡ್ಬೇಕು,
ಅವರು ಇಷ್ಟ ಇಲ್ಲ,
ಇಲ್ಲಿ ಕೂತಾಗ ಹಿಂಗೆ ಹೇಳಿದ್ರಿ ನೀವು.
ನೋಡಿ
ಮಂತ್ರಿಗಳಿಗೂ ಇಷ್ಟ ಇಲ್ಲ.
ಅಲ್ಲ, ಉತ್ತರ ಕರ್ನಾಟಕದ ಮಂತ್ರಿಗಳ
ಎಲ್ಲಿಂದ ಎಲ್ಲಿಗೋ ತಗೊಂಡೋಗೋದು ಬೇಡ. ಇದು ಕೋಆರ್ಡಿನೇಷನ್ ಬಗ್ಗೆ
ಹಾಕಿ ಸರ್, ಹತ್ತು ನಿಮಿಷ ಮುಂದಕ್ಕೆ
ರೆಪ್ರೆಸೆಂಟೇಷನ್ ಇದೆಯಲ್ಲ.
ಮಾತಾಡೋದಂತ ಮಾತಾಡೋಣ.
ಹಾಕಿ ಸರ್, ಹತ್ತು ನಿಮಿಷ ಮುಂದಕ್ಕೆ ಹಾಕಿ.
ಅಲ್ಲ, ಉತ್ತರ ಕರ್ನಾಟಕದ
ನಾನು ಹಿರಿಯ ಸದಸ್ಯರಿಗೆ ಮನವಿ ಏನಂದ್ರೆ,
ಬರತಕ್ಕ ಹಾಕಿ, ನಾವ್
ಮಂತ್ರಿಗಳದಾರಲ್ಲ,
ಇಬ್ರು ಸಚಿವರಿದ್ದೀವಿ,
ಇರ್ತೀವಿ.
ಉತ್ತರ ಕರ್ನಾಟಕದಿಂದ ರೆಪ್ರೆಸೆಂಟೇಷನ್ ಇದೆ.
ಒಂದ್ ಹತ್ತು ಹತ್ತು ಇಬ್ರು ಸಚಿವರಿದ್ದೀವಿ, ಏನೇ ಸಲಹೆ ಕೊಟ್ಟರು ನಾವು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಿ
ಉತ್ತರ ಕರ್ನಾಟಕದ
ಸೈನಿಕ ಸೈನಿಡೆ.
ಸಂಬಂಧಪಟ್ಟ ಸಚಿವರಿಗೆ ತಿಳಿಸ್ತೀವಿ ಅಂತ ನನ್ನ ಮನವಿ ಇದೆ.
ಅಲ್ಲಿ ನೋಡಿ, ಅಧಿಕಾರಿಗಳ ಗ್ಯಾಲರಿ ಯಾರಿದಾರೆ ನೋಡಿ, ಯಾರಿದಾರೆ ನೋಡಿ,
ಒಬ್ರು ಖಾಲಿ ಇಲ್ಲ ರೀ, ಎಲ್ಲಾರು ಹೊರಗೆ ಮೀಟಿಂಗ್
ಸುನಿಲ್ ಅವರ
ಹಾಕಿ ಮುಂದಕ್ಕೆ ಹಾಕಿ.
ಮಾಡಾಕ.
ಅಧ್ಯಕ್ಷರೇ, ನಾವು ದಯವಿಟ್ಟು.
ಅಲ್ಲ, ಇಲ್ಲ ಏನ್ ಮಾತಾಡೋದು? ಅಧಿಕಾರಿಗಳಿಲ್ಲ, ಯಾರು ನೋಟ್ ಮಾಡ್ಕೊಳ್ಳೋರಿಲ್ಲ. ಏನ್ ಮಾತಾಡೋದು ಏನ್ ಮಾತಾಡೋದು? ವಾಡಿಗೆ ಮಾತಾಡೋದು ಆಕೈತೆ ಅಂತ. ಅಲ್ಲ, ಕರ್ಸ್ರಿ ಅವ್ರನ್ನ,
ಇಲ್ಲ ಅಧ್ಯಕ್ಷ,
ಯಾರಿಗೆ ಮಾತಾಡೋದು?
ಮಂತ್ರಿಗಳನ್ನ ಕರ್ಸ್ರಿ.
ಉತ್ತರ ಕರ್ನಾಟಕದ ರೆಪ್ರೆಸೆಂಟೇಷನ್ ಇದೆ ಅಲ್ರಿ.
ಅಧ್ಯಕ್ಷರೇ.